ಗೌಡರ ಯುವ ಸೇವಾ ಸಂಘ ಸುಳ್ಯ ತಾಲೂಕು ತೊಡಿಕಾನ ಗ್ರಾಮ ಸಮಿತಿ ವತಿಯಿಂದ 10 ಕುಟುಂಬ 18 ಗೋತ್ರದ ವ್ಯಾಪ್ತಿಗೆ ಒಳಪಟ್ಟಂತೆ ಸುಳ್ಯ ತಾಲೂಕು ಮತ್ತು ಕಡಬ ತಾಲೂಕಿನ ಸೀಮಿತ ಗ್ರಾಮಗಳಿಗೆ ತೊಡಿಕಾನ ಮಲ್ಲಿಕಾರ್ಜುನ ದೇವಳದ ವಠಾರದಲ್ಲಿ ನಡೆದ ಹೊನಲು ಬೆಳಕಿನ ಪುರುಷರ ಕಬಡ್ಡಿ ಪಂದ್ಯಾಟದಲ್ಲಿ ಐತೂರು ತಂಡ ಆದರ್ಶ ಹೊಸಮಠದ ವಿರುದ್ಧ ರೋಚಕ 16.6 ಅಂತರದಿಂದ ಜಯಗಳಿಸಿ ಪ್ರಥಮ ಸ್ಥಾನ ಪಡೆದುಕೊಂಡಿದೆ. ಆದರ್ಶ ಹೊಸಮಠ ತಂಡ ದ್ವಿತೀಯ ಸ್ಥಾನ ಪಡೆದುಕೊಂಡಿತು. ಎಣ್ಮೂರು ತಂಡ ತೃತೀಯ ಸ್ಥಾನವನ್ನು, ಅರಂತೋಡು ಉಳುವಾರು ತಂಡ ಚತುರ್ಥ ಸ್ಥಾನವನ್ನು ಪಡೆದುಕೊಂಡಿತು. ಐತೂರು ತಂಡದ ಶತಿನ್ ಬೆಸ್ಟ್ ಕ್ಯಾಚರ್, ಪ್ರೊ ಕಬಡ್ಡಿ ಆಟಗಾರ ಮಿಥುನ್ ಗೌಡ ಬೆಸ್ಟ್ ರೈಡರ್, ಆದರ್ಶ ಹೊಸಮಠದ ತಂಡದ ಅಜಿತ್ ಸರ್ವಾಂಗೀಣ ಆಟಗಾರರಾಗಿ ಹೊರಹೊಮ್ಮಿ ವೈಯಕ್ತಿಕ ಪ್ರಶಸ್ತಿ ಪಡೆದುಕೊಂಡರು.
ಕಬಡ್ಡಿಯ ತಾರೆ ಬ್ಯಾಕ್ ಕಿಕ್ ಮಾಡುವಂತಹ ಉತ್ತರಗಳಿತ್ತು ಸಚಿನ್ ರವರ ಕಡೆಯಿಂದ. ಯಾರ ಮಡಲಿಗೆ ಚಾಂಪಿಯನ್ ಪಟ್ಟ? ಆ ಒಂದು ಟ್ರೋಫಿಗೆ ಮುತ್ತಿಕ್ಕುವಂತ ತಂಡ ಯಾವುದು? ಸಚಿನ್ ಕೋಟೆ ಇಲ್ಲಿ ಸೊಗಸಾದ ಎಷ್ಟೇ ಐತೂರು ತಂಡಕ್ಕೆ ಸೋಲಿನ ರುಚಿಯನ್ನು ನೀಡಿದಂತ ಆದರ್ಶ ಹೊಸಮಠ. ಕಡಬ ತಾಲೂಕಿನಲ್ಲಿ ಐತೂರು ತಂಡವನ್ನು ಬೆಚ್ಚಿ ಬೀಳಿಸಿತ್ತು ಹೊಸಮಠ. ಆದರೆ ಇಲ್ಲಿ ಆ ಒಂದು ಫಲಿತಾಂಶ ಮತ್ತೆ ಹೊರಹೊಮ್ಮಬಹುದೇ? ಚಾಲೆಂಜರ್ ರೈಡ್ ಮಗದೊಮ್ಮೆ ಒಳಭಾಗಕ್ಕೆ ತೆರಳುವಂತ ಪ್ರಯತ್ನಗಳು. ಅತ್ಯದ್ಭುತವಾದ ವಾರಿಯರ್ಸ್ ತಂಡದಲ್ಲಿ ಪಳಗಿದಂತ ಆಟಗಾರ ಕ್ವಿಕ್ ಬೋನಸ್ ಕದಿಯುವಂತಹ ಪ್ರಯತ್ನದಲ್ಲಿ ಹೊಚ್ಚು ಹಾಕುತ್ತಾ ಇದ್ದಾರೆ. ಬೋನಸ್ 2-0, 2-0. ಹೊಸಮಠ ತಂಡದ ಈ ಆಟಗಾರ ಸೆಮಿಫೈನಲ್ ನಲ್ಲಿ ಕೂಡ ಪಂದ್ಯಾಟದ ಗತಿ ಬದಲಾಯಿಸಿದಂತ ದಾಳಿಗಾರ ಈತ. ಮೊನಚಾದ ದಾಳಿ, ಬಿಗುವಾದ ದಾಳಿ. ಐತೂರು ತಂಡದ ಅಂಕಣದಲ್ಲಿ ವಿರಾಜಮಾನವಾಗಿರತಕ್ಕಂಥ ಪ್ರದರ್ಶನ ಹೊಸಮಠ ತಂಡದ ಪರವಾಗಿ.
ಸಮಾಗಮ ಇದು ಫೈನಲ್ ನಲ್ಲಿ ಏಪ್ರಿಲ್ 9ರಂದು ಗ್ರಾಮವಾರು ಕಬಡ್ಡಿ ಪಂದ್ಯಾಟ ಪೆರಾಜೆಯಲ್ಲಿ ನಡೀಲಿಕ್ಕಿದೆ. ರಕ್ಷಿತ್ ಬಂಗಾರ ಕೋಡಿ. ಓ ಮಿಥಿನ, ಮಿಥಿನನ ಆರ್ಭಟ, ಮಿಥಿನನ ಗರ್ಜನೆ. ಹೊಸಮಠ. ಈ ಪಂದ್ಯಾಟವಂತೂ ರೋಚಕ ಘಟ್ಟದಲ್ಲಿ ಸಾಗಿ ಬರ್ತಾ ಇದೆ. ಇಲ್ಲಿ ಹೊಸಮಠ ತಂಡ ನಾಲ್ಕು ಮಂದಿ ಡಿಫೆಂಡರ್ಸ್ಗಳು, ಖಂಡಿತವಾಗ್ಲೂ ಬಲಿಷ್ಠ ಡಿಫೆಂಡರ್ಸ್ಗಳನ್ನು ಹೊಂದಿಕೊಂಡಂತ ಹೊಸಮಠ. ಮಿಥಿನ್ ಗೌಡ. ಆ ಮಿಥಿನ, ಮಿಥಿನ ಇದ್ದಾರೆ ಅನ್ನೋದು ಗೊತ್ತಿದೆ, ಗೊತ್ತಿದ್ದು ಇಲ್ಲಿ ಚುರುಕಿನ ದಾಳಿ. ಅರ್ರರ್ರೆ, ನೋಡಿ, ಇಲ್ಲಿ ಕಾರ್ನರ್ ವಿಭಾಗದಲ್ಲಿ ಪಾದಚಲನೆ ಮುಂದುವರಿತಾ ಇದೆ. ವೇಗ ವೇಗ ಭರಿತ ದಾಳಿ ಇದು. ಇದು ಅಂತೂ ಬಿರುಸಿನ ದಾಳಿ. 4-1. ಅಂತಿಮ ಕದನ, grand finale, mega final. Semifinal ನಿರ್ಗಮಿತ ತಂಡಗಳಿಗೂ ಕೂಡ 5,000 ನಗದು ಹಾಗೂ ಟ್ರೋಫಿ ಇದೆ. ಸಚಿನ್ ಕೊಂಡೆ ದಾಳಿಯಲ್ಲಿ, ನಗದು ಹಾಗೂ ಟ್ರೋಫಿ. ಅರರೆ, ಹೊಸಮಠ ಕಮ್ ಬ್ಯಾಕ್ ಅನ್ನು ಮಾಡಿಕೊಂಡಿದೆ. Bonus plus 4-3. ನಿಧಾನಗತಿಯಲ್ಲಿ ಚೇತರಿಕೆಯತ್ತ ಮುಖ ಮಾಡಿದಂತಹ ಐತೂರು ತಂಡದ ಪರವಾಗಿ ಇಲ್ಲಿ ದಾಳಿಯಲ್ಲಿ ಸಚಿನ. ಇಲ್ಲಿ ಬಲೆಗೆ ಬೀಳದ ರೀತಿಯಲ್ಲಿ ದಾಳಿ. ಅಂತಿಮ ಕಾಲಘಟ್ಟದಲ್ಲಿ ನಾವಿದ್ದಾವೆ. ಟೈಮ್ ಔಟ್ ಅನ್ನು ಸಂಜೂರವರನ್ನು ಇಲ್ಲಿ ಬಲೆಗೆ ಬಿದ್ದ ಮೀನು, ಬಲೆಗೆ ಬಿದ್ದ ಆಟ ಇದೆ ಐತೂರು ತಂಡದ ಆಟಗಾರರಿಗೆ. ಗೇಮ್ ಪ್ಲಾನ್ ಅಂತೂ ನಡೀತಾ ಇದೆ. 4 each. 4 each. Sachin. ಅನೇಕ ಪಂದ್ಯಾಟದಲ್ಲಿ ಮಿಥಿನ್ ಗೌಡ ಹೊರಗಿದ್ದಾಗ ಟಚ್ ಪಾಯಿಂಟ್ ಅನ್ನು ಗಳಿಸಿಕೊಂಡು ಬರುವುದೇ ಈ ಸಚಿನ್. ಮುಕ್ತ ಕಬಡ್ಡಿ ಪಂದ್ಯಾಟದಲ್ಲಿ ಕೂಡ ಭಾಗವಹಿಸಿದ ಆಟಗಾರ ಇದು. ಹೊಸಮಠ, ಹೊಸಮಠ ತಂಡಕ್ಕೆ ವರದಾನವಾಗಿದೆ ಈಗ ಮಿಥಿನ್ ಕೂಡ. ಪುನೀತ್ ಹೊಸಮಠರವರ ಅನುಪಸ್ಥಿತಿಯಲ್ಲಿ ಈ ದಿನ ಆದರ್ಶ ಹೊಸಮಠ. ಈ ದಿನ ದಾಳಿಗಾರಿಕೆಯಲ್ಲಿ ಇಲ್ಲಿ ಕೊಂಚ ಮಟ್ಟಿಗೆ ಹಳಿ ತಪ್ಪಿದೆ. ಮಿಥಿನ್ ಗೌಡ ಕೂಡ ಹೊರಾಂಗಣದಲ್ಲಿ, ಸಚಿನ್ ಕೊಂಡೆ ಕೂಡ ಹೊರಾಂಗಣದಲ್ಲಿ. 5.
Third raid, third raid ಜೊತೆ ಕೂಡ ಆ ನಿತಿನ್ ರವರ ಘಾತಕವಾದ ದಾಳಿ. ದಾಳಿಗಾರನೇ ನಿತಿನ್ ಗೌಡ ಐತೂರು. ಕಲ್ಲಾಜೆ ಮನೆತನದ ಓರ್ವ ಸದಸ್ಯ ನಿತಿನ್ ಗೌಡ ಐತೂರು. ಕಲ್ಲಾಜೆ ಮನೆತನದಲ್ಲಿ ಹುಟ್ಟಿ ಬೆಳೆದು ಕ್ರೀಡಾ ಜಗತ್ತಿಗೆ ಪರಿಚಯವಾದಂತ ಆಟಗಾರ ಮಿತಿನ್. ಕೊನೆಯ 4 ನಿಮಿಷದ ಆಟ ಬಾಕಿ ಇದೆ. 8-5 ಮುನ್ನಡೆಯಲ್ಲಿ ಐತು ಕೂಡ ಆ ಒಂದು ಪಂದ್ಯಾಕೂಟದಲ್ಲಿ ಭಾಗವಹಿಸಿ ಏಪ್ರಿಲ್ 9ರಂದು ಶನಿವಾರ ಅಲ್ಲ, ಆದಿತ್ಯವಾರಲ್ಲ, ಬುಧವಾರ, ಗುರುವಾರ ಈ ಒಂದು ದಿನದಲ್ಲಿ ಪಂದ್ಯಾಟ ಸಾಗಿ ಬರಲಿಕ್ಕಿದೆ. Second raid, second raid. ಇದು ಎರಡನೇ ರೈಡ್ ಮಿಥಿನ್ ರವರ ತಂಡದ ಪರವಾಗಿ. ಮಿಥಿನ್, ಜರ್ಸಿ ನಂಬರ್ 9. ಇತ್ತ ಕಡೆ ಕೊನೆ ಲಾಸ್ಟ್ 3 ಮಿನಿಟ್ ಆಫ್ ಟೈಮ್. 8-5, 9ಕ್ಕೆ ಜಿಗಿತ. ಹನಿ ಹನಿಗೂಡಿದರೆ ಹಳ್ಳ. 9-5. Third raid, third raid. ಯಾರನ್ನು ಇಲ್ಲಿ ಕಣಕ್ಕಿಳಿಸಲಾಗುವುದು? ಕಳೆದೊಂದು ರೈಡ್ನಲ್ಲಿ ಒಂದು ಅಂಕದ ಸೋರಿಕೆಯಾದ ಬಳಿಕ ಚಂದು. ಬಹುಶಃ ಕಡಬದಲ್ಲಿ ಆದಂತ ಸೋಲು ಇನ್ನೂ ಮರೆತಿಲ್ಲ ಐತೂರು. ಈ ಒಂದು ಗೌಡ ಸಮುದಾಯದ ಕಬಡ್ಡಿ ಪಂದ್ಯಾಟದಲ್ಲಿ ಒಂದೇ ತಾಲೂಕಿನಿಂದ ಬಂದ ತಂಡ ಆಗಬೇಕಾಗಿದೆ. ಆದರ್ಶ, ಆದರ್ಶ ಹೊಸಮಠದ ಆಟಗಾರ. ಲಾಸ್ಟ್ ಮ್ಯಾಚ್, ಲಾಸ್ಟ್ ಮ್ಯಾಚ್. ಈತ ಲಂಬ ಊಚ ಔಟ್ ಖತರ್ನಾಕ್ ಪೀಸ್. ದಾಳಿಗಾರಿಕೆ ಭಾಗದಲ್ಲಿ ಬಹಳಷ್ಟು ಅದ್ಭುತವಾದ ದಾಳಿ. ಒಳಭಾಗಕ್ಕೆ ತೆರಳುವಂತ ಪ್ರಯತ್ನವಾದ್ರೆ.